ಅಭೂತಪೂರ್ವ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ ಸರ್ಕಾರ. ಅವರಿಗೆ ಯಾವುದೇ ಒಂದು ಜವಾಬ್ದಾರಿಯನ್ನು ಕೊಟ್ಟರು ಕೂಡ ಅತ್ಯಂತ ಪ್ರಾಮಾಣಿಕವಾಗಿ, ಶ್ರದ್ಧೆಯಿಂದ, ಯಶಸ್ವಿಯಾಗಿ, ಎಷ್ಟೇ ಕಷ್ಟ ಬಂದರೂ ಕೂಡ ಅದನ್ನೆಲ್ಲ ಮಿಮ್ಮೆಟ್ಟಿ ಹೋರಾಡಿ ಈ ಸಮುದಾಯಗಳಿಗೆ ನ್ಯಾಯ ಕೊಡುವ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಸುಮಾರು 20 ವರ್ಷಗಳಿಂದ ಅವರು.
ನಂಬರ್ ಬೇಕಾಗ್ತದೆ ಆನ್ಲೈನ್ ಅಪ್ಲಿಕೇಶನ್. ಎಲ್ಲಿದ್ದೀರಾ? ಸುಜಯ್.
అందరికీ ನಮಸ್ಕಾರ. ನೋಡಿ, ತೆಲುಗಲ್ಲಿ ಹೇಳಿದ ತಕ್ಷಣ ಎಲ್ಲರೂ ನಮಸ್ಕಾರ ಅಂತ ಜೋರಾಗಿ ಹೇಳ್ತಿದ್ದೀರಿ, ಸಂತೋಷ. ಅದು ಆ ಪ್ರಾಂತೀಯ ಭಾಷೆಯ ಒಂದು ಅಭಿಮಾನ. ಭಾಷೆಯನ್ನ ಎಲ್ಲರೂ ಗೌರವಿಸ್ಬೇಕು, ಪ್ರೀತಿಸ್ಬೇಕು. ನಮ್ಮ ನಾಡಿನ ಭಾಷೆಯನ್ನ ಗೌರವಿಸ್ಬೇಕು, ಬೆಳೆಸ್ಬೇಕು. ಇಲ್ಲಿ ಇವತ್ತು ಅತ್ಯಂತ ಅರ್ಥಪೂರ್ವಕವಾದ ಕಾರ್ಯಕ್ರಮವನ್ನ ನಮ್ಮ ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಎಲ್ಲೆಲ್ಲಿ ನಮ್ಮ ಅಲೆಮಾರಿ ಸಮುದಾಯದವರು ವಾಸ ಮಾಡ್ತಾ ಇದ್ದಾರೆ, ಆ ಸ್ಥಳಗಳಿಗೆ ಖುದ್ದು ಭೇಟಿ ಮಾಡಿ ಅವರ ಕುಂದುಕೊರತೆಗಳನ್ನ ಆಲಿಸಿ ಅದನ್ನ ಸರ್ಕಾರದ ಹಂತದಲ್ಲಿ ಹೇಗೆ ಬಗೆಹರಿಸಬೇಕು ಅನ್ನೋ ಒಂದು ಆ ಸಮಸ್ಯೆಗೆ ಪರಿಹಾರವನ್ನ ಕಂಡ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಕೋಲಾರ ಜಿಲ್ಲೆಗೆ ನಿನ್ನೆಯಿಂದ ಇವತ್ತಿನವರೆಗೆ ನಾನು ಪ್ರವಾಸವನ್ನು ಹಮ್ಮಿಕೊಂಡಿದ್ದೇನೆ. ಅದರ ಒಂದು ಭಾಗವಾಗಿ ಇವತ್ತು ಶ್ರೀನಿವಾಸಪುರ ತಾಲೂಕಿನಲ್ಲಿರ್ತಕ್ಕಂಥ ಕೊಳತೂರು ಗ್ರಾಮಕ್ಕೆ ನಾನು ಬಂದಿದ್ದೇನೆ. ನೀವೆಲ್ಲ ಅತ್ಯಂತ ಅಭೂತಪೂರ್ವವಾಗಿ ಅಭಿಮಾನದಿಂದ, ಪ್ರೀತಿಯಿಂದ ಗೌರವ ಸನ್ಮಾನಗಳನ್ನ ಮಾಡಿದಿರಿ, ನನ್ನನ್ನ ಸ್ವಾಗತವನ್ನ ಮಾಡಿದಿರಿ. ನಿಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಈಗ ತಾನೇ ನನ್ನ ಪತ್ರಿಕಾ ಮತ್ತು ಮಾಧ್ಯಮ ಸಹೋದರರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಮಗೂ ಸಹ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ಅಲೆಮಾರಿಗಳ ಪರವಾಗಿ ಸ್ವಾಗತವನ್ನ ಕೋರ್ತೇನೆ.
ಈ ಒಂದು ಸಭೆಯ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳು ತಹಸೀಲ್ದಾರ್ ಅವರೇ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳೇ, ಯಾಕಂದ್ರೆ ಮಳೆ ಬರ್ತಾ ಇದೆ, ಬಹಳ ಸಮಸ್ಯೆ ಆಗ್ತಾ ಇದೆ, ನನಗೆ ಅರ್ಥ ಆಗ್ತಾ ಇದೆ. ಆದ್ರೂ ಸಹ ಏನೋ ಒಂದು ಕುತೂಹಲ, ಏನೋ ಒಂದು ನಿರೀಕ್ಷೆ, ಒಂದು ಏನೋ ಒಂದು ಬೆಳಕನ್ನ ನೋಡ್ಬೋದೇನೋ ನಮ್ಮ ಜೀವನಗಳಲ್ಲಿ, ನಮ್ಮ ಜೀವನವನ್ನ ಹಸನು ಮಾಡ್ಸ. ಈ ಕಡೆ ಸ್ವಲ್ಪ ಹಾಕೊಂಡು ಕುತ್ಕೊಂಡ್ಬಿಡಿ ಜರ್ಗಿ. ಆ ಒಂದು ನಿರೀಕ್ಷೆನಲ್ಲಿ ಮಳೆ ಬಂದ್ರೂ ಸಹ ನೀವೆಲ್ಲ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದೀರಿ. ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈಗಾಗಲೇ SC/ST ಅಲೆಮಾರಿ ಸಂಘಟನೆಯ ಒಕ್ಕೂಟದ ಜಂಟಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಆನಂದ್ ಕುಮಾರ್ ಏಕಲವ್ಯ ಅವರು ಎಲ್ಲ ವಿಚಾರ, ನಾವು ಬಂದಿರತಕ್ಕಂಥ ಉದ್ದೇಶ ಏನು, ಅದನ್ನು ನಾವು ಯಾವ ರೀತಿ ಈಡೇರಿಸ್ಕೋಬೇಕು, ಸರ್ಕಾರದ ಮಟ್ಟದಲ್ಲಿ ನಮ್ಮ ಸೌಲಭ್ಯಗಳನ್ನ ಯಾಕೆ ಪಡ್ಕೋಬೇಕು ಅನ್ನೋ ವಿಚಾರವನ್ನ ಈಗಾಗಲೇ ಹೇಳಿದ್ದಾರೆ. ಮತ್ತು ನಾನು ಈ ಪ್ರವಾಸ ಅನ್ಕೊಂಡಿರೋ ವಿಚಾರವನ್ನ ಕೂಡ ಎಲ್ಲ ಹೇಳಿದ್ದಾರೆ. ಒಂದು ವಿಚಾರ ಹೇಳ್ತೀನಿ ಬಂಧುಗಳೇ, ಇವತ್ತು ಅಲೆಮಾರಿ ಸಮುದಾಯದ ಪರಿಶಿಷ್ಟ ಜಾತಿಯ ನಿಮ್ಮ ಮನೆಯ ಒಬ್ಬ ಹೆಣ್ಮಗಳು ಈ ವೇದಿಕೆಯಲ್ಲಿ ನಿಂತ್ಕೊಂಡು ನಿಮ್ಮ ಸಮಸ್ಯೆಯನ್ನ ಕೇಳ್ತಾ ಇದ್ದಾಳೆ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ನಿಮ್ಮ ದೈವ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಸಂವಿಧಾನಿಕವಾಗಿ ಕೊಟ್ಟಿರ್ತಕ್ಕಂಥ ಹಕ್ಕು, ಸಂವಿಧಾನಿಕವಾಗಿ ನಮ್ಗೆ ಕೊಟ್ಟಿರ್ತಕ್ಕಂಥ ಹಕ್ಕು ಶಿಕ್ಷಣ ಮತ್ತು ಮೀಸಲಾತಿ. ಈ ಒಂದು ಮೀಸಲಾತಿ ಮತ್ತು ಶಿಕ್ಷಣದ ಅವಕಾಶದಿಂದ ನಾವೆಲ್ಲ ಇವತ್ತು ವೇದಿಕೆ ಮೇಲೆ ಒಂದಲ್ಲ ಒಂದು ಅಧಿಕಾರದಲ್ಲಿ ನಾವು ಭಾಗಿಯಾಗಿದ್ದೀವಿ, ಪಾಲ್ದಾರರಾಗಿದ್ದೀವಿ. ಆ ಒಂದು ಪಾಲು ಈ ದೇಶದ ಮೂಲ ನಿವಾಸಿಗಳಾಗಿರ್ತಕ್ಕಂಥ ನಮ್ಮ ಅಲೆಮಾರಿಗಳಿಗೆ ಸಿಗಬಾರ್ದ? 78 ವರ್ಷ ಆಗ್ತಾ ಬರ್ತಾ ಇದೆ. 15ನೇ ತಾರೀಕು, ಆಗಸ್ಟ್ 15ನೇ ತಾರೀಕು ನಾವು ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಇವತ್ತಿಗೂ ಸಹ ಶೋಚನೀಯ ಪರಿಸ್ಥಿತಿನಲ್ಲಿ ನಮ್ಮ ಅಲೆಮಾರಿಗಳು ಬದುಕ್ತಾ ಇದ್ದಾರೆ. ಕೇವಲ ಹೊಟ್ಟೆಪಾಡಿಗೋಸ್ಕರ ರಾಜ್ಯಾದ್ಯಂತ, ದೇಶಾದ್ಯಂತ ಕೂದ್ಲು, ಹೇರ್ ಪಿನ್ನು, ಕುಕ್ಕೆ, ಬುಟ್ಟಿ, ಪ್ಲಾಸ್ಟಿಕ್ ಸಾಮಾನು, ಹಂದಿ ಸಾಕಾಣಿಕೆ, ಈ ರೀತಿ ಸಣ್ಣ ಸಣ್ಣ ವ್ಯಾಪಾರಗಳು ತಮಗೆ ತಿಳಿದಿರ್ತಕ್ಕಂಥ ಕುಲವೃತ್ತಿಗಳನ್ನ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ, ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಯಾಕಿದೆಲ್ಲ ಆಗ್ತಾ ಇದೆ ಅಂತಂದ್ರೆ ಅವರಿಗೆ ನಿರ್ದಿಷ್ಟವಾದ ನೆಲೆ ಇಲ್ಲ, ಶಾಶ್ವತ ನೆಲೆ ಇಲ್ಲ. ಇವತ್ತು ಅಲೆಮಾರಿಗಳು ಸೋಮಾರಿಗಳಲ್ಲ, ಅಲೆಮಾರಿಗಳು ಸ್ವಾಭಿಮಾನಿಗಳು. ಅವ್ರದೇ ಆದಂತ ಕೌಶಲ್ಯ ಇದೆ, ಕುಲವೃತ್ತಿಗಳಿದೆ. ಅವ್ರ ಹೊಟ್ಟೆಪಾಡಿಗೆ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ಆದ್ರೆ ಸರ್ಕಾರ ಇರ್ಬೋದು, ಸರ್ಕಾರ ಮತ್ತು ಸಾರ್ವಜನಿಕರ ಮಧ್ಯೆ ಇರ್ತಕ್ಕಂಥ ಕೊಂಡಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸೇವಾ.